ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Once again welcome back my YouTube channel Swetha Aduge Mane. ನಾನು ನಿಮ್ಮ ಶ್ವೇತಾ ಮೈಸೂರಿಂದ. ಟೈಮ್ ಎಷ್ಟು ಗೊತ್ತಾ? ಎಂಟು ಕಾಲು. ಇವಾಗ ಯಾಕೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ? ಬೆಳಿಗ್ಗೆಯಿಂದ ಫೋನ್ಗೆ ಡೈರೆಕ್ಟಾಗಿ ಸಿಕ್ಕೇ ಇರಲಿಲ್ಲ ನಿಮ್ಮ ಹತ್ರ ಎಲ್ಲ ಮಾತಾಡೋಕ್ಕೆ. ಸೊ ಏನು ನಡೀತಾ ಇದೆ? ಒಂದು ನಿಮಿಷ ಮ್ಯೂಟ್ ಮಾಡು. ಇವಾಗ ಫ್ರೀ ಮಾಡಿಕೊಂಡು ನಿಮ್ಮ ಹತ್ರ ಎಲ್ಲ ಮಾತಾಡೋಣ ಅಂತ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒನ್ಸ್ ಅಗೇನ್ welcome back. ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ ನಿಮಗೆ ನಾನು ಅಪ್ಲೋಡ್ ಮಾಡಿದ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ಟಯರ್ಡ್ ಡೇ ಆ್ಯಕ್ಚುಲಿ. ಇವತ್ತು ಸಂಡೇ ಆಯಿತಾ. ಸಂಡೇ ಅಂದರೆ ಆರಾಮ್ಸೆ ಎಲ್ಲ ಮಲ್ಕೊಂಡು ಏನೇನು ಬೇಕೋ ಮಾಡ್ಕೊಂಡು ತಿನ್ಕೊಂಡು ಎಲ್ಲಾದರೂ ಹೊರಗಡೆ ಔಟಿಂಗ್ ಹೋಗಿ, ಯಾಕಂದರೆ ವೀಕೆಂಡು. ಸೊ ಸ್ಯಾಟರ್ಡೇಯಿಂದನೇ ಪ್ಲ್ಯಾನ್ಸ್ ಮಾಡಿ ಎಲ್ಲರೂ ಹೊರಗಡೆ ಹೋಗಿರ್ತೀರ. ಹಾಗಾಗಿ ಎಲ್ಲ ತುಂಬ ಚೆನ್ನಾಗಿ ಡೇನ ಸ್ಪೆಂಡ್ ಮಾಡಿ ಇವಾಗ ಮನೆಗೆ ಬಂದು ರೆಸ್ಟ್ ಮಾಡ್ತಿರ್ತೀರ. ಬಟ್ ನನಗೆ ಬೆಳಿಗ್ಗೆಯಿಂದ ನಾಲ್ಕು ಗಂಟೆಗೆ ಎದ್ದಾಗಿಂದ ಐದು ನಿಮಿಷ ಕೂತಿಲ್ಲ, ಏನೂ ಇಲ್ಲ. ಇವಾಗ ಜಸ್ಟ್ ಕೂತಿರೋದು. ನನ್ನ ಬಟ್ಟೆ ನೋಡಿ ನಿಮಗೆ ಗೊತ್ತಾಗತ್ತೆ ಎಷ್ಟೆಲ್ಲ ಮೆಸ್ಸಿ ಆಗಿದೆ, ಏನು ಎತ್ತ ಅಂತ. ಯಾಕೆ ಇಷ್ಟು ಗಲೀಜು, ಇಷ್ಟು ಒದ್ದೆ, ಏನಾಯಿತು ಏನು ಎತ್ತ? ನಿಜಕ್ಕೂ ಬೆಳಗ್ಗೆಯಿಂದ ನಿಮ್ಮ ಹತ್ರ ಮಾತಾಡೋಕ್ಕೆ ನಾನು ಸುಳ್ಳು ಹೇಳ್ತಾ ಇಲ್ಲ, ಟೈಮೇ ಸಿಕ್ಕಿಲ್ಲ ನನಗೆ. ವ್ಲಾಗ್ನ ಸ್ಟಾರ್ಟ್ ಮಾಡೋಣ, ಮಾತಾಡೋಣ ಮಾತಾಡೋಣ ಅಂದ್ಕೊಂಡೆ, ನಿಜಕ್ಕೂ ಟೈಮೇ ಸಿಕ್ಕಿಲ್ಲ. ಆ ಕೈಯೆಲ್ಲ ಗಾಯ ಮಾಡ್ಕೊಂಡು ಕೈಯೆಲ್ಲ ಸುಟ್ಕೊಂಡು ನಿಮಗೆ ಕಾಣಿಸ್ತಾ ಇದೆ ಅನ್ಕೋತೀನಿ. So once again welcome back. ಯಾರಿನ್ನೂ subscribe ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಬೆಳಿಗ್ಗೆಯಿಂದ ಏನೇನಾಯಿತು ಏನು ಆಯಿತೋ ಪ್ರತಿಯೊಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ವಾಪಸ್ ಬನ್ನಿ. ವಿಡಿಯೋ ಕೊನೆ ತನಕ ನೋಡಿ ಅಂತ ಅಷ್ಟೇ ನಾನು ಕೇಳ್ಕೊಳ್ಳೋದು. ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. So once again welcome back. ನೋಡ್ಕೊಂಡು ಬನ್ನಿ, ಆ್ಯಡ್ ಮಾಡ್ತೀನಿ, ಓಕೆನಾ? ಹಾಯ್ ಫ್ರೆಂಡ್ಸ್, ಅದೇ ತೋರಿಸ್ತೀನಿ ಅಂತ ಬೇಜಾರಾಗಬೇಡಿ. ಎದ್ದಾಗ ಆ್ಯಸ್ ಯೂಶುವಲ್ ನಾಲ್ಕೂವರೆ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲೆ ಹಾಕಿ, ನನ್ನ ಮಗನಿಗೆ ಎಕ್ಸಾಮ್ಸ್ ಎಲ್ಲ ಮುಗಿದಿದೆ, ಹಾಲಿಡೇಸ್ ಕಮೆನ್ಸ್ ಆಗ್ತಾಯಿದೆ. ಸೊ ಹಾಲಿಡೇಸ್ ಕರ್ಕೊಂಡು ಈಗ ಆಟ ಆಡೋಕ್ಕೆ ಬಿಡೋಂಗಿಲ್ಲ, ಯೋಗಾಗೆ ಕಳ್ಸೋಣ ಅಂತ ಅವನ್ನ ಯೋಗ ಮ್ಯಾಟ್ ಎಲ್ಲ ಎತ್ತಿಸ್ಕೊಂಡು ನಾನು ಕೂಡ ಅವ್ರ ಜೊತೆ ನಡ್ಕೊಂಡು ಹೊರಟೆ. ಅರೌಂಡ್ ಫೈವ್ ತರ್ಟಿ ಆಗಿದೆ, ಮೇ ಬಿ ಕರೆಕ್ಟಾಗಿ ಫೈವ್ ತರ್ಟಿ.
ಎಷ್ಟು ಬೆವರ್ತಾ ಇದ್ದೀನಿ, ಆ ಬೆವರಲ್ಲೂ ಜರ್ಕಿನ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ, ನನ್ನ ಹಳೆಯ ಜರ್ಕಿನ್. ಸೊ ಅವನ್ನ ಕರ್ಕೊಂಬಂದು ಅವ್ರ ಯೋಗ ಟೀಚರ್ ಹತ್ರ ಎಲ್ಲ ಮಾತಾಡಿ, ಆಲ್ರೆಡಿ ಯೋಗ ಕ್ಲಾಸ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅವನನ್ನು ಕೂಡ ಕೂರಿಸ್ಬಿಟ್ಟು ಇವತ್ತಿಂದ ಬರ್ತಾನೆ ಮ್ಯಾಮ್ ಅಂತ ಎಲ್ಲ ಹೇಳಿ ನಾನು ನನ್ನ ಮಗಳು ಕೂಡ ವಾಕ್ ಮಾಡೋಕ್ಕೆ ಅಂತ ಹೋದ್ವಿ. ನಾನು ಯೋಗ ಮಾಡ್ಬೋದು, ಬಟ್ ನನಗೆ ಟೈಮಿಂಗ್ಸ್ ಅಡ್ಜಸ್ಟ್ ಆಗೋದಿಲ್ಲ. ಇಲ್ಲಿ ಯೋಗ ಮಾಡಿ ಸುಸ್ತಾಗಿರ್ತೀನಿ, ಬಟ್ ಆಮೇಲೆ ಮನೇಲಿ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ, ರೆಸ್ಟ್ ಮಾಡಬೇಕು ಅನಿಸ್ಬಿಡುತ್ತೆ. ಸೊ ವಾಕೆಲ್ಲ ಮುಗಿಸ್ಕೊಂಡು ಒಂದು ಅರ್ಧ ಗಂಟೆ ನನ್ನ ಮಗನ ಸೈಕಲ್ ಕೂಡ ಸೈಕ್ಲಿಂಗ್ ಮಾಡಿಕೊಂಡು ಒಂದು ಪಾರ್ಕ್ ರೌಂಡ್ ಫುಲ್ಲು ಒಂದು ರೌಂಡ್ ಹೋಗಿ ಏನೋ ಒಂಥರ ಫ್ರೆಶ್ನೆಸ್ ಅರ್ಲಿ ಮಾರ್ನಿಂಗ್. ನಿಜಕ್ಕೂ ವಾತಾವರಣ ತುಂಬ ಕೂಲಾಗಿರುತ್ತೆ ಎಂಟು ಗಂಟೆ ತನಕ ಅಷ್ಟೇ. ಆಮೇಲೆ ಎಷ್ಟು ಉರಿ ಉರಿ ಬಿಸಿಲಿದೆ, ಎಷ್ಟು ಸೆಕೆ ಇದೆ ನಿಮ್ಮೆಲ್ರಿಗೂ ಗೊತ್ತು. ಎಲ್ಲ Summer holidays ಬಂದು ಅಂದ ತಕ್ಷಣ ಅಮ್ಮನ ಮನೆಗೆ ಹೋಗ್ತಾ ಇದ್ದೀರಾ, ಅಮ್ಮನ ಮನೇಲಿ ರಜಾ ಮಜಾ ಮಾಡೋಕೆ ಹೋಗ್ತಾ ಇದ್ದೀರಾ. ಬಟ್ ನನಗಿನ್ನ ಆ ಸೌಭಾಗ್ಯ ಸಿಕ್ಕಿಲ್ಲ. ಯಾಕಂದರೆ ವಿಡಿಯೋ ಫುಲ್ಲು ನೋಡಿ ಫುಲ್ಲು ಕೆಲಸದಲ್ಲಿ ಮುಳುಗೋಗಿದ್ದೀನಿ. ಬರೀ ಕೆಲಸ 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 ಅದನ್ನೇ ತೋರಿಸ್ತಾ ಇದ್ದೀನಿ ಅಂತ ಬೇಜಾರಾಗಬೇಡಿ. ನಾನು ಮಾಡೋದನ್ನೇ, ನಾನು ಆ್ಯಸ್ ಯೂಶ್ವಲ್ ಇರೋದನ್ನೇ ನಿಮ್ಮ ಹತ್ರ ತೋರಿಸ್ತಾ ಇರೋಂಥದ್ದು, ಬೇರೆ ಏನೂ ತೋರ್ಸೋಕ್ಕೆ ನನಗಾಗೋದಿಲ್ಲ. ಸೊ ಯೋಗ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ಇವರಿಬ್ಬರದು ಕಿತಾಪತಿಗಳು ಬೆಳಗ್ಗೆ ಬೆಳಗ್ಗೆನೆ ಚೆನ್ನಾಗಿ ಇಬ್ಬರು ಸುಸ್ತಾಗಿ ಟಯರ್ಡಾಗಿ ಬಂದಿದ್ದರು. ನನ್ನ ಮಗಳು ವಾಕ್ ಮಾಡಿ, ನನ್ನ ಮಗ ಯೋಗ ಮಾಡಿ ನೆಲದ ಮೇಲೆಲ್ಲ ಬಿದ್ಕೊಂಡು ಅವರ ಪಪ್ಪ ಕಾಫಿ ಕೊಡೋಕ್ಕೆ ಅಂತ ಹಾಲು ಕಾಯೋಕ್ಕಿಟ್ಟು ನಾನು ಕಾಫಿ ಮಾಡ್ತಾಯಿದ್ದೆ. ಇವಳು ಕಿತಾಪತಿ ಇದೆಯೇನೋ, ಎಷ್ಟು ಟಾರ್ಚರ್ ಮಾಡ್ತಾಳೆ ಅಂದರೆ ನಿಮ್ಮ ಪ್ರೀತಿಯ ಚಾರು ಆ ಟಾರ್ಚರ್ನ ನಿಜಕ್ಕೂ ನನ್ನ ಮಗ ಆಗಿರೋದಕ್ಕೆ ತಡ್ಕೋತಾ ಇದ್ದಾನೆ. ಜುಟ್ಟು ಹಿಡ್ಕೊಂಡು ಗುಂಜೋದು, ಕಿವಿ ಗಿಂಡೋದು, ಗಿಲ್ಲೋದು, ಕಿರ್ಚೋದು, ಕಿವಿ ಹತ್ರ ಹೋಗಿ ಈ ಥರ ಕಿತಾಪತಿಗಳು ಮಾಡ್ತಾನೇ ಇರ್ತಾಳೆ. ಅವನಿಗೆ ಹೇರ್ ಕಟ್ಟಿಗೆ ಮಾಡಿಸ್ಬೇಕಾಗಿತ್ತು. ಇಷ್ಟು ದಿನ ಹೇರ್ ಕಟ್ ಮಾಡಿಸಿರ್ಲಿಲ್ಲ. ಈಗ ತುಂಬ ಬಿಸಿಲಿದೆ, ಕತ್ತೆಲ್ಲ ಮಕ್ಕಳಿಗೆ ಸಣ್ಣ ಆಗಿಬಿಡುತ್ತೆ ಸ್ವೆಟ್ಟಾಗಿ ಸ್ವೆಟ್ಟಾಗಿ. ಸೊ ಹಾಗಾಗಿ ಅವರಪ್ಪ ಅಮೌಂಟ್ ಕೊಡಿ ಹೋಗಿ ಅವ್ನಿಗೆ ಹೇರ್ ಕಟ್ ಮಾಡಿಸ್ಕೊಂಬರಲಿ ಅಂತ ನಾನು ಹೇಳ್ತಾ ಇದ್ದರೆ, ಎಂಥ ಕಿತಾಪತಿ ನನ್ನ ಮಗ ಅಂದರೆ ನೋಡಿ ನೀವು, ಎಂಥ ಕಿತ್ತೋಗಿರೋ ಹೇರ್ ಸ್ಟೈಲ್ ಮಾಡಿಸ್ಕೊಂಡು ಬಂದು ಫೋಸ್ ಬೇರೆ ಕೊಡ್ತಾ ಇದ್ದಾನೆ. ನಾನು ತಿಂಡಿ ಮಾಡೋಕ್ಕೆ ಮೀನ್ಸ್ ಒಟ್ಟಿಗೆ ಅಡುಗೆ ಮಾಡೋಣ ಅಂತ ಅಡುಗೆ ಮನೆಯಲ್ಲಿ ಕಿಚನಲ್ಲಿ ಬ್ಯುಸಿಯಾಗಿದ್ದೆ. ಇವನ ಅವತಾರ ನೋಡಿ, ಯಾವುದೋ ಇದು ಮಂಕಿ ಕಟಿಂಗ್ ಇದು, ಯಾಕೋ ಈ ರೀತಿ ಮಾಡಿಸ್ಕೊಂಬಂದಿದ್ಯಾ ಅಂದೆ. ಹಾಲಿಡೇಸ್ ಅಲ್ವಾ ಮಮ್ಮಿ, ಇಷ್ಟು ದಿನ ನಾನು ಮಿಲ್ಟ್ರಿ ಕಟಿಂಗ್ ಮಾಡಿಸ್ಕೊಂಡಿದ್ದೆ, ಸೊ ಇನ್ಮೇಲಾದರೂ ಈ ರೀತಿ ಮಾಡಿಸ್ಕೋತೀನಿ ಅಂತ ಹೇಳಿ ಸ್ಕೋಪ್ ಮೇಲೆ ಸ್ಕೋಪು ಬಿಲ್ಡಪ್ ಕೊಡ್ತಾ ಇದ್ದಾನೆ ಡೌರಾಜ. ನಾನು ಏನು ಪ್ರಿಪೇರ್ ಮಾಡ್ತಾಯಿದ್ದೀನಿ ಅಂದರೆ, ಸಂಡೇ ಆಗಿರೋದ್ರಿಂದ ಸತೀಶ್ ಹೇಳಿದ್ರು ಒಟ್ಟಿಗೆ ಏನು ಬೇಕೋ ಮಾಡಿಬಿಡು, ನನಗೇನು ಬೇಕೋ ತಂದ್ಕೊಡ್ತೀನಿ ಅಂತ. ಸೊ ನನ್ನ ಮಕ್ಕಳು first holiday demand chicken kebab, chicken biryani, chicken chops.
ಲಾಸ್ಟ್ ಟೈಮು ನಾಟಿ ಕೋಳಿ ಮಾಡಿದ್ದೆ. ಮಕ್ಕಳಿಗೆ ನಾಟಿ ಕೋಳಿ ಎಲ್ಲ ಅಷ್ಟು ಇಷ್ಟ ಆಗಲ್ಲ, ಅವ್ರಿಗೇನಿದ್ರು ಫಾರ್ಮ್ ಕೋಳಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಎಗ್ಗೆಲ್ಲ ಬಾಯ್ಲ್ ಮಾಡಿ ತಂದಿರೋ ಚಿಕನ್ ಎಲ್ಲ ತೊಳ್ಕೊಂಡು, ಫಾರ್ಮ್ ಕೋಳಿ ಅಂದರೆ ಎಲ್ರಿಗೂ ಇಷ್ಟ ಆಗುತ್ತೆ. ನಾಟಿ ಕೋಳಿ ದೊಡ್ಡೋರು ತಿಂತಾರೆ, ಮಕ್ಕಳು ಅಷ್ಟು ತಿನ್ನಲ್ಲ. ಹಾಗಾಗಿ ಇವತ್ತೆಲ್ಲ ಫಾರ್ಮ್ ಕೋಳಿ ಮಯ ಮಾಡೋಣ ಅಂತ. Last time fifteen days back video ನೋಡಿದ್ದೀರಾ ನೀವು, ನಾಟಿ ಕೋಳಿ ಸ್ಟೈಲ್ ಮಾಡಿದ್ದೆ. ಈಗ ಫುಲ್ಲು ಫಾರ್ಮ್ ಕೋಳಿದು ಮಾಡೋಣ ಅಂತ ಸೊಪ್ಪೆಲ್ಲ ತೊಗೊಂಬಂದಿದ್ರು. ಎಲ್ಲ ತೊಳ್ಕೊಂಡು ಎಲ್ಲ ಹೆಚ್ಕೊಂಡು, ನನ್ನ ಗ್ಯಾಸ್ ಕಟ್ಟೆ ಎಲ್ಲ ನೀಟಾಗಿ ಒರೆಸ್ಬಿಟ್ಟೆ ಅದ್ರ ಮೇಲೆ ಕಟ್ ಮಾಡ್ಕೊಳ್ಳೋದು. ದಯವಿಟ್ಟು ಆಮೇಲೆ ಯಾರು ಅದು ಅದಕ್ಕೂ ಕಮೆಂಟ್ ಮಾಡಬೇಡಿ. ಕಸ ಎಲ್ಲ ಫಸ್ಟು ಒಂದು ಕವರ್ಗೆಲ್ಲ ಹಾಕ್ಕೊಂಡು ಏನೇನು ಬೇಕೋ ನೋಡಿ ಮಾಡಿ ಎಲ್ಲನೂ, ಈರುಳ್ಳಿ, ಟೊಮೆಟೊ ಪ್ರತಿಯೊಂದು ಎಲ್ಲ ಸಿಪ್ಪೆ ಬಿಡಿಸಿ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಈಸಿ ಆಗುತ್ತೆ ಅಂತ. ಇವನು ವೀಡಿಯೋ ಮಾಡು ಅಂದರೆ ಇವನು ಹೇರ್ ಸ್ಟೈಲ್ ತೋರಿಸೋದ್ರಲ್ಲೇ ತಲೀನನಾಗ್ಬಿಟ್ಟಿದ್ದಾನೆ. ನಾನು ಫೋನ್ ಕೊಡೋ ಫೋನ್ ಕೊಡೋ ಅಂತ ಹೇಳ್ತಾನೆ ಇದ್ದೆ. ಸೊ ಅಷ್ಟರಲ್ಲಿ ಫಸ್ಟ್ ಚಾಪ್ಸ್ಗೆ ಹುರಿದಿಟ್ಬಿಡೋಣ, ಅದು ತಣ್ಣಗಾಗುವಷ್ಟರಲ್ಲಿ ಬಿರಿಯಾನಿ ರೆಡಿ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ ಒಂದು ಪ್ಯಾನ್ ಇಟ್ಕೊಂಡು ಒಂದು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಲಾಸ್ಟ್ ಟೈಮ್ ತೋರಿಸಿದ್ದೆ ಎಲ್ಲ ಮಸಾಲೆಗಳು, ಚಕ್ಕೆ, ಲವಂಗ, ಕಾಳು ಮೆಣಸು, ಸ್ವಲ್ಪ ಪುದೀನ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಎಲ್ಲನೂ ಹಾಕ್ಕೊಂಡು ಸ್ವಲ್ಪ ಗೋಡಂಬಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಲಾಸ್ಟ್ ಟೈಮ್ ಮಾಡಿದ್ದೆ ಗ್ರೇವಿ ಸಖತ್ತಾಗಿ ಬಂದಿತ್ತು. ಸೊ ಅದೇ ರೀತಿ ಮಾಡೋಣ ಅಂತ ಗೋಡಂಬಿ ಹಾಕಿ ಮಾಡಿ ನೀವು, ಟೇಸ್ಟೇ ತುಂಬ ಡಿಫ್ರೆಂಟ್ ಇರುತ್ತೆ. ಕಾಯಿ ಯೂಸ್ ಮಾಡೋದಕ್ಕಿಂತ ಕೊಬ್ಬರಿ ಯೂಸ್ ಮಾಡಿ, ಟೇಸ್ಟ್ ಅಲ್ಟಿಮೇಟ್ ಆಗಿರುತ್ತೆ. ದಯವಿಟ್ಟು ಒಂದ್ಸಲಿ ಟ್ರೈ ಮಾಡಿ. ಹುರ್ಗಡ್ಲೆ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ. ನಮ್ಮ ಹುಡುಗರು ಕೂಡ ಇದ್ದರು ಕೆಳಗಡೆ ಹುಡುಗರು, ಅವ್ರಿಗೂ ಆಗುತ್ತೆ ಅಂತ ಹೇಳಿ ಒಂದೂವರೆ ಕೆ ಜಿ ಚಿಕನ್ಗೆ ನಾನು ಮಾಡ್ತಾಯಿದ್ದೀನಿ ಚಾಪ್ಸು. ಸೊ ಒಂದು ಕೆ ಜಿ ಚಿಕನ್ನು ಬಿರಿಯಾನಿ ಮಾಡೋಣ ಅಂತ ಅದೆಲ್ಲ ಈರುಳ್ಳಿ ಒಂದು ಒಂದು ಟೊಮೆಟೊ ಎಲ್ಲನೂ ಚೆನ್ನಾಗಿ ಹಾಕಿ, ಚುಕ್ಕಿ ಸೊಪ್ಪು ಅಂದರೆ ಯಾವುದು ಮೇಡಮ್ ಅಂತ ಸುಮಾರು ಜನ ನನಗೆ ಲಾಸ್ಟ್ ವೀಡಿಯೋದಲ್ಲಿ ಕಮೆಂಟ್ ಮಾಡಿದ್ರಿ. ನೀವು ಅಂಗಡೀಲಿ ಕೇಳಿ ಮಟನ್ ಸಾಂಬಾರಿಗೆ ಚುಕ್ಕಿ ಸೊಪ್ಪು ಕೊಡಿ ಅಂತ ಅವರೇ ಕೊಡ್ತಾರೆ. ನಾವಿಲ್ಲೆಲ್ಲ ಅದನ್ನು ಚುಕ್ಕಿ ಸೊಪ್ಪು ಅಂತಲೇ ಕರೆಯೋದು. ಸ್ವಲ್ಪ ಪಾಲಕ್, ಮೆಂತ್ಯ, ಯಾಕಂದರೆ ಗ್ರೀನ್ ಕಲರ್ಗೆ ಗ್ರೇವಿ ಬರಬೇಕಲ್ವ. ಸ್ವಲ್ಪ ಪುದೀನ, ಕೊತ್ತಂಬರಿ ಎಲ್ಲನೂ ತೊಳೆದು ನೈಸಾಗಿ ಚಾಪ್ ಮಾಡಿ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿದ್ಮೇಲೆ ಸ್ವಲ್ಪ ಗಸಗಸೆ ಮತ್ತು ಕೊಬ್ಬರಿ ಕೊಬ್ಬರಿ ಹಾಕಿ ಗೋಡಂಬಿ ಹಾಕಿ ಮಾಡಿ ನೋಡಿ. ಅದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನೀರೇನಿದೆ ಸುಂಡಬೇಕು, ಫ್ರೈ ಮಾಡೋದ್ರಲ್ಲೇ ಇರೋದು. ಅದು ತಣ್ಣಗಾಗಕ್ಕೆ ಬಿಟ್ಟು ಈಗ ಬಿರಿಯಾನಿ ರೆಡಿ ಮಾಡ್ಕೊಳ್ಳೋಣ ಅಂತ ಒಂದು ದಬ್ರಿ ದಮ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ನನ್ನ ಸ್ಟೈಲ್, ಮೈಸೂರು ಸ್ಟೈಲ್ ದಮ್ ಬಿರಿಯಾನಿ. ಇದು ಹೊಸಕೋಟೆ ದಮ್ ಬಿರಿಯಾನಿ ಅಲ್ಲ, ಶ್ವೇತಾಸ್ ಕಿಚನಲ್ಲಿ ಶ್ವೇತಾಸ್ ಸ್ಟೈಲ್ ದಮ್ ಬಿರಿಯಾನಿ, ಮೈಸೂರು ದಮ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ತುಪ್ಪ ಹಾಕ್ಕೊಂಡೆ, ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ, ಎಲ್ಲ ಸ್ಪೈಸೀಸ್, ಪಲಾವ್ ಎಲೆ, ಚಕ್ಕೆ, ಲವಂಗ, ಚೂರು ಕಾಳು ಮೆಣಸು, ಒಂದೇ ಒಂದು ಏಲಕ್ಕಿ, ಜಾಯ್ಕಾಯಿ, ಒಂದೇ ಒಂದು ಜಾಯ್ಪತ್ರೆ ಪೀಸು, ಗೋಡಂಬಿ ಹಾಕ್ಕೊಂಡು ತುಪ್ಪದಲ್ಲಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ಎರಡು ಈರುಳ್ಳಿ ನೈಸಾಗಿ ಚಾಪ್ ಮಾಡಿ ಹಾಕ್ಕೊಂಡು ಎರಡು ಈರುಳ್ಳಿ ಫ್ರೈ ಆಗೋ ತನಕ ಇದ್ದು ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಪುದೀನ ಕೊತ್ತಂಬರಿ ಹಾಕ್ಕೊಂಡು, ಪುದೀನ ಕೊತ್ ಕೊತ್ತಂಬರಿ ಆದಮೇಲೆ ನಾನು ಖಾರಕ್ಕೆ ಒಂದು ಎರಡು ಮೂರು ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡು ಮನೇಲಿ ಮಾಡಿದಂಥ ಹೋಮ್ ಮೇಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಕೊಳ್ಳುವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ರುಬ್ಕೊಳ್ಳಿ. ಲಾಂಗ್ ಲ್ಯಾಸ್ಟಿಂಗ್, ಒಂದು ವಾರ ತನಕ ಹಾಳಾಗಲ್ಲ, ಕೆಡುತ್ತೆ ಕೆಡದೇ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ಅರೋಮಾ ಸ್ಮೆಲ್ಲು. ಪ್ಯಾಕೆಟ್ ಯೂಸ್ ಮಾಡೋದ್ರಕ್ಕಿಂತ ಮನೇಲಿ ಇರೋದನ್ನ ಯೂಸ್ ಮಾಡಿ. ನಾನು ಇದು ಒಂದು ಟಿಪ್ ಅಂತ ಅಂದ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಚೆನ್ನಾಗಿ ತೊಳೆದು ರುಬ್ಬುವಾಗ ಸ್ವಲ್ಪ ಆಯಿಲ್ ಹಾಕ್ಕೊಂಡು ರುಬ್ಕೊಳ್ಳಿ. ಮತ್ತು ಸ್ವಲ್ಪ ಚಿಟಿಕೆ ಅರಿಶಿನ ಹಾಕ್ಕೊಂಡೆ. ಆಮೇಲೆ ಒಂದೇ ಒಂದು ಟೊಮೆಟೊನ ಹಾಕಿ ನೈಸಾಗಿ ಚಾಪ್ ಮಾಡಿ ಹಾಕ್ಕೊಂಡೆ. ಕುಕ್ಕರಲ್ಲಿ ಮಾಡ್ತಾಯಿಲ್ಲ, ನಾನು ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಅದಕ್ಕೂ ಚುಕ್ಕಿ ಸೊಪ್ಪು ಹಾಕಿದ್ರೆ ಟೇಸ್ಟ್ ಸಖತ್ತಾಗಿರುತ್ತೆ. ಹಾಗಾಗಿ ಚುಕ್ಕಿ ಸೊಪ್ಪು, ಪುದೀನ ಅದನ್ನೆಲ್ಲ ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ದೆ. ಅದನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡ್ರೆ ಸಖತ್ತಾಗಿರುತ್ತೆ ಆರೋಮ ಅಂತ. ಸೊ ಅದನ್ನೆಲ್ಲ ಫ್ರೈ ಆಗೋ ತನಕ ಇದ್ದು ಅದು ಫ್ರೈ ಆದಮೇಲೆ ಅದಕ್ಕೆ ಒಂದು ಕೆ ಜಿ ಚಿಕನ್ಗೆ ಒಂದು ಕೆ ಒಂದು ಕೆ ಜಿ ರೈಸ್, ಬಾಸುಮತಿ ರೈಸ್ ಅರ್ಧ ಅರ್ಧ ಬುಲೆಟ್ ರೈಸ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಸುಮಾರು ಜನ ಕಿಚನ್ ಕಿಂಗ್ ಮಸಾಲ ಅಂದರೆ ಯಾವುದು ಅಂತಲೂ ಕೇಳಿದ್ರಿ. ನಾನು ಅದಕ್ಕೆ ಸೊ ಎಮ್ ಡಿ ಎಚ್ ಅವ್ರದ್ದು ನಾನು ಯೂಸ್ ಮಾಡೋದು. ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ನಾನು ದುಡ್ಡು ಕೊಟ್ಟು ತಂದಿರೋದು. ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ ತೋರಿಸ್ತಾ ಇದ್ದೀನಿ. ಚಿಕನನ್ನು ತೊಳೆದು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಏನೇ ಮಾಡೋಕ್ಕೋದ್ರೂ ಪದಾರ್ಥ ಅದರಲ್ಲಿರೋ ಕೆಟ್ಟ ನೀರಿನ ಅಂಶ ಏನಿದೆ ಅದು ಹೋಗೋ ತನಕ ಹುರಿದ್ರೇ ಟೇಸ್ಟ್ ರಿಚ್ಚಾಗಿ ಬರೋದು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಕಪ್ಪಷ್ಟು ನಾನು ಮೊಸರು ಆ್ಯಡ್ ಮಾಡಿಕೊಂಡೆ. ಯಾಕಂದರೆ ದಮ್ ಬಿರಿಯಾನಿಗೆ ಮೊಸರು ಹಾಕಿದ್ರೆ ಸಖತ್ತಾಗುತ್ತೆ ಬಿರಿಯಾನಿ. ಸ್ವಲ್ಪ ಕೊಬ್ಬರಿನೂ ಕೂಡ ಸೇರಿಸ್ಕೊಂಡೆ. ಕೊಬ್ಬರಿ ಯೂಸ್ ಮಾಡಿ ಫ್ರೆಂಡ್ಸ್. ನಾನು ಒಂದು ಕೆ ಜಿ ಅಕ್ಕಿಗೆ ಎರಡು ಕೆ ಜಿಯಷ್ಟು ನೀರು, ಅಂದರೆ ಒಂದು ಸೇರಿಗೆ ಎರಡು ಸೇರಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡೆ. ಕಲರ್ ನೋಡಿ, ನಾನು ಯಾವುದೇ ರೀತಿ ಇಂಗ್ರೀಡಿಯೆಂಟ್ ಯೂಸ್ ಮಾಡಿಲ್ಲ. ಒಂದು ಸ್ಪೂನಷ್ಟು ಗರಂ ಮಸಾಲ, ಒಂದು ಸ್ಪೂನಷ್ಟು ಕಿಚನ್ ಕಿಂಗ್ ಹಾಕಿರೋದಷ್ಟೇ. ಅದು ಕಲರ್ ನೋಡಿ ನ್ಯಾಚುರಲಾಗಿ ಹೇಗೆ ಬಂತು. ಮೊಟ್ಟೆ ಕೂಡ ಬೆಂದು ಸಿಪ್ಪೆ ಬಿಡಿಸಿ ಇಟ್ಕೊಂಡೆ. ಅದನ್ನು ಸೈಡ್ಗೆ ಇಟ್ಟಾದಮೇಲೆ ಚಾಪ್ಸ್ದೆಲ್ಲ ಮಸಾಲೆ ತಣ್ಣಗಾಗಿತ್ತು, ರುಬ್ಕೊಳ್ಳೋಣ ಅಂದ್ಕೊಂಡೆ. ಅದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕಿದೆ. ಬಿರಿಯಾನಿ ಅಂದಮೇಲೆ ರಾಯ್ತಾ ಬೇಕೇ ಬೇಕು. ಸೌತೆಕಾಯಿ, ಟೊಮೆಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಮೊಸರು, ಉಪ್ಪು ಸೇರಿಸಿದ್ರೆ ರಾಯ್ತಾನೂ ಕೂಡ ರೆಡಿ ಆಗುತ್ತೆ. ಈ ಕಡೆ ಬಿರಿಯಾನಿ ನೀರು ಕೂಡ ಕುದೀತಿತ್ತು. ಈ ಕಡೆ ನಾನು ಚಾಪ್ಸ್ ಏನು ಮಸಾಲೆ ರುಬ್ಕೊಂಡಿದ್ದೆ ಅದು ಕೂಡ ತಣ್ಣಗಾಗಿತ್ತು, ಅದನ್ನು ರುಬ್ಕೊಂಡೆ. ಫೈನಲಿ ಮೊಸರು, ಉಪ್ಪು ಎಲ್ಲ ಸೇರಿಸಿ ಸ್ವಲ್ಪ ಪೆಪ್ಪರ್ ಪೌಡರ್ನ ಸ್ಪ್ರಿಂಕಲ್ ಮಾಡಿದ್ರೆ ನಮ್ಮ ಮೊಸರು ಬಜ್ಜಿ ಕೂಡ ರೆಡಿ ಆಯಿತು, ರಾಯ್ತ. ಸೊ ನೋಡಿ, ಫೈನ್ ಪೇಸ್ಟ್ ನ್ಯಾಚುರಲ್ ಆಗಿ ಗ್ರೀನ್ ಕಲರ್ ಗ್ರೀನ್ ಕಲರ್ ಚಾಪ್ಸಿಗೆ, ಚಿಕನ್ ಚಾಪ್ಸಿಗೆ ರೆಡಿ ಆಯಿತು. ಈ ಕಡೆ ಮತ್ತೆ ಒಂದು ಪಾತ್ರೆ ಇಟ್ಕೊಂಡೆ, ಒಂದೇ ಒಂದು ಡ್ರಾಪ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಬಿಸಿ ಆದಮೇಲೆ ಈ ಕಡೆ ಬಿರಿಯಾನಿಗೆ ಶಿಫ್ಟ್ ಮಾಡಿಕೊಂಡೆ. ಆ ಕಡೆ ಒಲೆಯಿಂದ ಈ ಕಡೆಗೆ ಎತ್ತಿಟ್ಕೊಂಡೆ. ಆ್ಯಸ್ ಯೂಶ್ವಲ್ ಈರುಳ್ಳಿ ಒಗ್ಗರಣೆಗೆ ಹಾಕ್ಕೊಂಡೆ.
ಚೆನ್ನಾಗಿ ಹಸಿ ವಾಸನೆ ಹೋದ್ಮೇಲೆ ಸ್ವಲ್ಪ ಕಸೂರಿ ಮೇಥಿ ಸೇರಿಸ್ಕೊಂಡೆ. ಸೇರಿಸ್ಕೊಂಡಾದ್ಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಚೂರು ಚಿಟಿಕೆ ಅರಿಶಿನ, ಅದೆಲ್ಲ ಫ್ರೈ ಆದಮೇಲೆ ಟೊಮೆಟೊ, ಇದೆಲ್ಲ ಹಸಿ ವಾಸನೆ ಹೋಗೋ ತನಕ ರೆಗ್ಯುಲರಾಗಿ ಎಲ್ರಿಗೂ ಮನೇಲಿ ಮಾಡೋ ಥರನೇ, ಬಟ್ ಸ್ಟೆಪ್ ಬೈ ಸ್ಟೆಪ್ ನೋಡಿಕೊಂಡ್ರೆ, ಮೆಥಡ್ ನೋಡಿಕೊಂಡ್ರೆ ಟೇಸ್ಟ್ ಸಖತ್ತಾಗಿ ಬರುತ್ತೆ. ಟೊಮೆಟೊ ಹಾಕೊಂಡ್ಮೇಲೆ ಟೊಮೆಟೊ ನೀರು ಸುಂಡೋ ತನಕ ಫ್ರೈ ಮಾಡಲೇಬೇಕು. ಆಮೇಲೆ ಚಿಕನನ್ನು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಚೂರು ಮೆಣಸಿನ ಪುಡಿ ಹಾಕ್ಕೊಂಡಿದ್ದೀನಿ ನಾನು. ಮೆಣಸಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ, ನೀರು ಹೋಗೋ ತನಕ ಹುರ್ಕೋಬೇಕು. ಆ ಹಸಿದು ಅದೇ ಥರ ತಿಂದ್ರೂ ಕೂಡ ಸಖತ್ತಾಗಿರುತ್ತೆ ಟೇಸ್ಟು. ಈ ಕಡೆ ನೀರು ಕೂಡ ಮಳ್ತಾಯಿತ್ತು ಬಿರಿಯಾನಿದು. ಉಪ್ಪು ಖಾರ ಎಲ್ಲ ಚೆಕ್ ಮಾಡಿದೆ, ಕರೆಕ್ಟಾಗಿತ್ತು ಉಪ್ಪು ಖಾರ ಕನ್ಸಿಸ್ಟೆನ್ಸಿ. ಯಾಕಂದರೆ ಮಕ್ಕಳು ತಿಂತಾರೆ, ಈ ಬೇಸಿಗೆಲಿ ಚಿಕನ್ ಹೀಟು, ಹಾಗಾಗಿ ಜಾಸ್ತಿ ಖಾರ ಮಾಡಬಾರ್ದು. ಚಾಕ್ನ ಕಾಯಿಸ್ಬಿಟ್ಟು ಹಜ್ಜಿದ್ರೆ ಯಾವುದೇ ರೀತಿ ಕಾಲ್ಧೂಳಾಗಲ್ಲ, ಹೊರ್ಗಡೆಯಿಂದ ತಂದಿರ್ತೀವಿ. ಸೊ ಹಾಗಾಗಿ ಆ ಥರ ಮಾಡಬೇಕು. ಅರ್ಧ ಹೋಳು ನಿಂಬೆಹಣ್ಣನ್ನ ಸ್ಕ್ವೀಸ್ ಮಾಡಿದೆ, ಸಖತ್ತಾಗಿರುತ್ತೆ ಟೇಸ್ಟ್ ಅಂತ ಹೇಳಿಬಿಟ್ಟು. ನಿಂಬೆಹಣ್ಣು ಹಾಕಿದ್ಮೇಲೆ ನಾನು ಏನು ಅಕ್ಕಿ ನೆನೆ ಹಾಕ್ಕೊಂಡಿದ್ದೆ, ಒಂದು ಹತ್ತು ನಿಮಿಷ ನೆನೆಸಿದ್ದೆ ಅಷ್ಟೇ. ಬಾಸುಮತಿ ರೈಸ್ ಜಾಸ್ತಿ ನೆನ್ಸೋಕೆ ಹೋಗ್ಬಾರ್ದು, ಸಾಫ್ಟ್ ಆಗಿಬಿಟ್ರೆ ಅಕ್ಕಿ ಚೆನ್ನಾಗಾಗಲ್ಲ, ಮುದ್ದೆ ಆಗಿಬಿಡುತ್ತೆ ಬಿರಿಯಾನಿ. ಹಾಗಾಗಿ ಒಂದು ಹತ್ತು ನಿಮಿಷ ನೆನೆಸ್ಕೊಂಡಿದ್ದ ರೈಸ್ನ ತೆಗೆದು ಆ ಕುದಿಯೋ ನೀರಿಗೆ ಆ್ಯಡ್ ಮಾಡಿದೆ. ಅದು ಸ್ವಲ್ಪ ಬೇಯೋಕ್ಕೆ ಒಂದು ಐದು ನಿಮಿಷ ಬೇಕಾಗುತ್ತೆ. ನಾನು ಕುಕ್ಕರಲ್ಲಿ ಮಾಡ್ತಾಯಿಲ್ಲ, ಪಾತ್ರೆಯಲ್ಲಿ ಮಾಡ್ತಾ ಇರೋದು. ಸೊ ನಿಮಗೆಲ್ರಿಗೂ ಗೊತ್ತು. ಹಾಗಾಗಿ ನಾನು ದೊಡ್ಡ ಪಾತ್ರೆ ಇಟ್ಕೊಂಡಿದ್ದೀನಿ, ಯಾಕಂದರೆ ಒಂದು ಸೇರು ಅಕ್ಕಿ ಇದಾಗಿ ಹರಳಬೇಕಲ್ವ. ಹಾಗಾಗಿ ಈ ಕಡೆ ಚಾಪ್ಸ್ಗೆ ಮಸಾಲೆ ಕೂಡ ಆ್ಯಡ್ ಮಾಡಿ ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಮಾಡಿ. ಸ್ವಲ್ಪ ಚಿಕನ್ ಬೇಯಕ್ಕೆ ನೀರು ಬೇಕು. ಬೆಂದ ಮೇಲೆ ನಾವು ಕೊಬ್ಬರಿ ಕಡಲೆ ಹಾಕಿರೋದ್ರಿಂದ ಅದು ಗಟ್ಟಿ ಆಗುತ್ತೆ. ಹಾಗಾಗಿ ಚೂರು ನೀರು ಬೇಕು ಅನ್ನಿಸ್ತು, ಸ್ವಲ್ಪ ನೀರು ಆ್ಯಡ್ ಮಾಡಿದೆ. ನೀರು ಆ್ಯಡ್ ಮಾಡಾದ್ಮೇಲೆ ಅರ್ಧ ಹೋಳು, ಇದಕ್ಕೊಂದು ಅರ್ಧ ಹೋಳು ನಿಂಬೆಹಣ್ಣನ್ನ ಸ್ಕ್ವೀಸ್ ಮಾಡಿದೆ. ಇದಕ್ಕೂ ಕೂಡ ಒಂದು ಚಾಕ್ನ ಕಾಯ್ಸೋಕೆ ಇಟ್ಟಿದ್ದೀನಿ. ಅದು ಕಾದ್ಮೇಲೆ ಅದನ್ನು ತೆಗೆದು ಅಜ್ಜಬೇಕು. ಸೊ ಈ ರೀತಿ ನಮ್ಮ ಅಜ್ಜಿ ಮನೆ, ನಮ್ಮಮ್ಮ ಎಲ್ಲ ಮಾಡ್ತಾರೆ, ಅವರಿಂದ ಕಲ್ತಿದ್ದೀನಿ. ಸುಮಾರು ಜನ ನಾವು ಮಾಡ್ತೀವಿ ಸಿಸಿ ಪದ್ಧತಿ ಅಂತಲೂ ಕೂಡ ನನಗೆ ಕಮೆಂಟಲ್ಲಿ ಹೇಳಿದ್ರಿ. Thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಬೇಯೋಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ, ಹಸಿ ವಾಸನೆ ಎಲ್ಲ ಹೋಗಿ. ಸೊ ಗಾರ್ನಿಷ್ಗೆ ಫೈನಲಿ ಕೊತ್ತಂಬರಿ ಸೊಪ್ಪನ್ನ ಬಿರಿಯಾನಿಗೂ ಮತ್ತು ಚಾಪ್ಸ್ಗೂ ಎರಡಕ್ಕೂ ಆ್ಯಡ್ ಮಾಡಿ ನಿಟ್ಟನ್ನ ಕ್ಲೋಸ್ ಮಾಡಿ ಬೇಯಲಿಕ್ಕೆ ಬಿಟ್ಟೆ. ಈ ಕಡೆ ಬಿರಿಯಾನಿ ಕೂಡ ರೆಡಿ ಆಗೋದ್ರಲ್ಲಿತ್ತು. ಟೈಮ್ ಎಷ್ಟು ಗೊತ್ತಾ ಆವಾಗ? ಏಯ್ಟ್ ತರ್ಟಿ ಅಷ್ಟೇ. ಬಿಸಿಲು ನೋಡಿ. ಸೊ ಸತೀಶ್ಗೆ ಬೆಳ ಬೆಳಗ್ಗೆ ಬಿರಿಯಾನಿ ತಿನ್ನಲ್ಲ, ಹಾಗಾಗಿ ಸ್ವಲ್ಪ ಚಪಾತಿ ಕೂಡ ಓಸ್ಕೋತಾ ಇದ್ದೀನಿ. ಚಪಾತಿ ಜೊತೆಗೆ ಸ್ವಲ್ಪ ಮುದ್ದೆ ಮಾಡ್ಕೊಳ್ಳೋಣ ಅಂತಲೂ ಕೂಡ ಅನ್ನಿಸ್ತು. ಮುದ್ದೆಗೂ ಕೂಡ ಇಟ್ಕೊಂಡೆ. ಸೊ ಬಿರಿಯಾನಿಗೆ ನಾನು ಕಲಸಿಟ್ಟು ಒನ್ ಅವರ್ ಆಗಿತ್ತು, ಸಾರಿ ಕಬಾಬ್ಗೆ. ಸೊ ಕಬಾಬ್ ಕೂಡ ಕರ್ಕೊಳ್ಳೋಣ ಅಂತ ಹೇಳಿ ನೋಡಿ, ನಾನು ಯಾವುದೇ ರೀತಿ ಇಂಗ್ರೀಡಿಯೆಂಟ್ ಯೂಸ್ ಮಾಡಿಲ್ಲ. ಹೋಮ್ ಮೇಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಮೊಟ್ಟೆ, ಕಬಾಬ್ ಪೌಡರ್ ಅಷ್ಟೇ ನಾನು ಹಾಕಿರೋದು. ಕಬಾಬ್ ಮಾತ್ರ ಅಲ್ಟಿಮೇಟಾಗಿ ಬಂದಿತ್ತು. ಕರ್ಬೇವಿನ ಸೊಪ್ಪು ಹಾಕಿದ್ದೆ ಅಷ್ಟೇ, ಸಖತ್ತಾಗಿತ್ತು ಟೇಸ್ಟ್ ವೈಸು ಕಬಾಬ್ ಮಾತ್ರ. ಎಣ್ಣೆ ನೋಡಿ, ಒಂದು ಡ್ರಾಪ್ ಎಣ್ಣೆ ಕೂಡ ಅದು ಸಕ್ ಮಾಡಿಲ್ಲ.
ಅದ್ರ ಜೊತೆ ಪುಟಾಣಿ ಎರಡೆರಡು ಮುದ್ದೆ ಮಾಡಿದೆ. ಸತೀಶ್ಗೂ ಕೂಡ ಊಟಕ್ಕೆ ಕೊಟ್ಟೆ. ಅವರು ಕೂಡ ಸ್ನಾನ ಮಾಡ್ಕೊಂಡು ಮಾರ್ಕೆಟಿಂದ ಬಂದರು. ಎಲ್ಲ ತಿಂದಾಮೇಲೆ ಸತೀಶು ಅಡುಗೆ ಮನೆ ಕೆಲಸ ಅಲ್ಲಲ್ಲೇ ಮಾಡ್ಕೋತಾ ಇದ್ದೆ. ಸ್ವಲ್ಪ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೆ. ನನ್ನ ಮಗ ಕೊಡು ಮಮ್ಮಿನ ಗುಡಿಸ್ಕೊಡ್ತೀನಿ ಅಂತ ಹೇಳಿ ನನಗೆ ಅವರು ಕೆಲಸ ಆಯಿತು ಸತೀಶ್ಗೆ, ಹಾಗಾಗಿ ಅವರು ಬೇಗ ತಿಂದು ಬೇಗ ಹೊರಟರು. ಅವ್ನು ಸ್ವಲ್ಪ ಗುಡಿಸ್ಕೊಟ್ಟ. ಬಿರಿಯಾನಿ ನೋಡಿ ಎಷ್ಟು ನೀಟಾಗಿ ದಮ್ಮ ಆಗಿದೆ ಅಂತ. ಅನ್ನ ರೈಸ್ ಏನಿದೆ ಈ ಥರ ಉದ್ದುದ್ದ ನಿಂತ್ಕೊಂಡ್ರೆ ಪರ್ಫೆಕ್ಟಾಗಿ ಬಿರಿಯಾನಿ ರೆಡಿಯಾಗಿದೆ ಅಂತ ಅರ್ಥ. ಕಲರ್ ನೋಡಿ ಫ್ರೆಂಡ್ಸ್. ಸೊ ಈ ಕಡೆ ಚಾಪ್ಸು ಕೂಡ ರೆಡಿ ಆಯಿತು. ಇನ್ಸ್ಟಾಗ್ರಾಮಲ್ಲಿ ಕೂಡ ನಾನು ಒಂದು ಸ್ಟೋರಿ ಅಪ್ಲೋಡ್ ಮಾಡಿದ್ದೆ. ಸೊ ಫೈನಲಿ ನಾನು ನನ್ನ ಮಕ್ಕಳು, ಯಾಕಂದರೆ ಸತೀಶ್ ಇರಲಿಲ್ಲ, ಕೆಲಸ ಇತ್ತು ಅವರಿಗೆ, ಬ್ಯುಸಿಯಾಗಿದ್ದರು. ಕೂತ್ಕೊಂಡು ಮೂರು ತಟ್ಟೆಗೆ ನಾವು ಬಿರಿಯಾನಿನೇ ತಿನ್ನೋಣ ಅಂತ ಹೇಳಿ ಸ್ವಲ್ಪ ಮುದ್ದೆ ತಿಂದೆ ನಾನು ಫಸ್ಟು. ಆಮೇಲೆ ಚೂರು ಬಿರಿಯಾನಿ ಹಾಕ್ಕೊಂಡು ಚಾಪ್ಸ್ ಹಾಕ್ಕೊಂಡು ತಿಂತ ಕೂತ್ಕೊಂಡೆ. ಸಖತ್ತಾಗಿತ್ತು. <laughs> ಎಲ್ಲ ತಿಂದಾದ್ಮೇಲೆ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಯಾರು ಕಣ್ಣಾಕಬೇಡಿ. ಯಾರಾದರೂ ಪ್ಯೂರ್ ವೆಜಿಟೇರಿಯನ್ ಇದ್ದರೆ ದಯವಿಟ್ಟು ಈ ಅರ್ಧ ಸ್ಕಿಪ್ ಮಾಡಿ ಮುಂದೆ ನೋಡಿ. ವಿಡಿಯೋ ಅಂತೂ ಕೊನೆ ತನಕ ನೋಡಿ, ಯಾಕಂದರೆ ನನ್ನ ಕಷ್ಟ ನಿಮಗೂ ಕೂಡ ಗೊತ್ತಾಗತ್ತೆ. ಮಾತಾಡೋರು ಸುಮಾರು ಜನ ನಾನ್ಸೆನ್ಸ್ ಆಗಿ ಮಾತಾಡ್ತೀರಾ, ತಲೆ ಕೆಡಿಸ್ಕೋಬೇಡಿ ಅಂತಲೂ ಪ್ರೀತಿ ಕೊಡೋರು, ನನ್ನ ಬಗ್ಗೆ ಕಾಳಜಿ ಇರೋರು ಹೇಳ್ತೀರಾ. ಬಟ್ ನಮ್ಮ ನಮ್ಮ ಹತ್ರ ಏನು ನಡೀತಾ ಇದೆ, ನನ್ನ ಲೈಫಲ್ಲಿ ಏನೇನೆಲ್ಲ ಆಗ್ತಾ ಇದೆ ನಿಮ್ಮೆಲ್ಲರ ಹತ್ರ ಶೇರ್ ಮಾಡ್ಕೊತೀನಿ. ಮುದ್ದೆ ಎಲ್ಲ ತಿಂದಾದಮೇಲೆ ಸ್ವಲ್ಪ ಬಿರಿಯಾನಿ ಹಾಕ್ಕೊಂಡೆ ಮೊಸರು ಬಜ್ಜಿ ಜೊತೆ. ಬಿರಿಯಾನಿ ಮಾತ್ರ ಅಲ್ಟಿಮೇಟ್ ಆಗಿತ್ತು ಫ್ರೆಂಡ್ಸ್, ಸಖತ್ತಾಗಿತ್ತು. ತುಪ್ಪದ ಅರೋಮ, ಗೋಡಂಬಿ ಸಿಕ್ತಿತ್ತು. ನೀವು ಒಂದ್ಸಲಿ ಖಂಡಿತ ಈ ರೀತಿ ಟ್ರೈ ಮಾಡಿ. ಇಷ್ಟೆಲ್ಲ ಬ್ಯಾಟಿಂಗ್ ಆದಮೇಲೆ ಕಣ್ ತುಂಬ ನಿದ್ದೆ ಬರುತ್ತೆ. ಬಟ್ ನಿದ್ದೆ ಮಾಡೋಕೆ ನನ್ನ ಮಕ್ಕಳು ಬಿಡ್ತಾರಾ? ತಮ್ಮನಾದು ಮತ್ತು ನಮ್ಮ ರಜನಿಕಾಂತ್ ಸರ್ದು ರಾ ರಾವಯ್ಯ ರಾ ಸಾಂಗ್ ಬರ್ತಾಯಿತ್ತು, ಮೂವಿ ಬರ್ತಾಯಿತ್ತು ಯೂಟ್ಯೂಬಲ್ಲಿ. ಸೊ ಹಾಕ್ಕೊಂಡು ನೋಡ್ತಾ ಕುತ್ಕೊಂಡು ತುಂಬ ಸೌಂಡ್ ಕೊಟ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಹೇಳ್ತಾ ಇದ್ದೆ, ಬೆಳಗ್ಗೆಯಿಂದ ಟಯರ್ಡ್ ಆಗಿದೆ, ದಯವಿಟ್ಟು ನನಗೆ ರೆಸ್ಟ್ ಕೊಡಿ, ಇಷ್ಟೆಲ್ಲ ಟಾರ್ಚರ್ ಮಾಡಬೇಡಿ ಅಂತಲೂ ಹೇಳ್ತಾ ಇದ್ದೆ. ಬಟ್ ಇವ್ರು ನನ್ನ ಮಾತು ಕೇಳೋಕ್ಕೆ ರೆಡಿ ಇಲ್ಲ ಫ್ರೆಂಡ್ಸ್. ಅವ್ರ ಇಚ್ಛೆ ಅವ್ರ ಇಷ್ಟ. ಇದು summer day holidays second day ಅಷ್ಟೇ, ಇದಕ್ಕೆ ಇಷ್ಟು ಟೆನ್ಷನ್ ಆಗ್ತಾಯಿದೆ ನನಗೆ. ಇನ್ನು ಹೋಗ್ತಾ ಹೋಗ್ತಾ ಹೆಂಗಪ್ಪ ಕತೆ ಅನ್ನೋ ಥರ ಫೀಲ್ ಆಗ್ತಾಯಿದೆ. ಅವ್ರ ಪಪ್ಪನೂ ರೇಗ್ತಿದ್ರು, ಯಾಕಂದರೆ ಅವರು ಫುಲ್ಲು ಬೆಳಗ್ಗೆಯಿಂದ ಟಯರ್ಡಾಗಿ ಬಂದು ಮಲಗಿದ್ರು. ಮತ್ತು ಮಧ್ಯಾಹ್ನ ಅವರು ಫುಲ್ಲು ಬ್ಯುಸಿ ಆಗ್ತಾರೆ, ಯಾಕಂದರೆ ಮಧ್ಯಾಹ್ನ ಫುಲ್ಲು ಒಂದೂವರೆ ಸಾವಿರ ಜನಕ್ಕೆ ಬಾತು ಮೊಸರನ್ನ ಆರ್ಡ್ರ್ ಇದೆ, ಬ ಮಸಾಲ ವಡೆ ಅದೆಲ್ಲ ಮಾಡಬೇಕು. ಸ್ವಲ್ಪ ಮಲ್ಕೊಳ್ಳೋಕ್ಕೆ ರೆಸ್ಟ್ ಮಾಡಲಿ ಬಿಡು ಅಂದರು, ಕೇಳಲಿಲ್ಲ. ಟಿ ವಿ ಹಾಕ್ಕೊಂಡು ಕೂತ್ಕೊಂಡ್ರು. ಅವ್ರ ಪಪ್ಪಂಗೆ ಅವ್ರ ಮಗಳಂದರೆ ಫೇವ್ರೇಟ್ ಆಲ್ ಟೈಮ್. ಈಗ ನನ್ನ ಪಪ್ಪಂಗೆ ನಾನು ಹೆಂಗೆ ಫೇವ್ರೇಟೋ, ಅವ್ರ ಪಪ್ಪಂಗೆ ನನ್ನ ಚಾರು ಅಂದರೆ ಫೇವ್ರೇಟ್. ಅಷ್ಟೆಲ್ಲ ಕೆಲಸ ಮಾಡಿಸ್ಕೊಂಡು ಬಾಯಿಲಿ ಬೆನ್ನೋತಾ ಇದೆ, ಬೆನ್ತುಳಿ ಅಂತ ಹೇಳಿ ಬೆನ್ನು ತುಳಿಸ್ಕೊತಾ ಇದ್ದಾರೆ. ನಿಮ್ಮ ಮನೇಲೂ ಈ ರೀತಿ ಮಾಡಿಸ್ಕೋತಾರ? ಕಮೆಂಟ್ ಮಾಡಿ.
ಇವರಿಬ್ಬರು ಅಷ್ಟೆಲ್ಲ ಹೊಟ್ಟೆ ಲೋಡಾದರೂ ಇವ್ರಿಗೆ ನಿದ್ದೆ ಬರ್ತಾಯಿಲ್ಲ. ಸೊ ನನ್ನ ಮಗನೂ ನನಗೂ ಬೆನ್ನೋಗ್ತದೆ ಕಣೆ, ಬಾರೆ ನನಗೂ ತುಳಿಯೆ ಅಂತ ಹೇಳಿ, ನಾನು ಎಳೆ ಮೂಳೆ ಬೆನ್ನು ಸ್ಕ್ರ್ಯಾಚ್ ಆಗುತ್ತೆ ಮೂಳೆ, ಹಾಗೆಲ್ಲ ಆಡಬೇಡಿ ಅಂದರೂ ನನ್ನ ಮಾತು ಕೇಳ್ತಾ ಇಲ್ಲ. ನನಗೆ ಮಲ್ಕೊಳ್ಳೋಕ್ಕೆ ಟೈಮು ಕೊಡ್ತಾಯಿಲ್ಲ, ಅವರೂ ಮಲ್ಕೋತಾ ಇಲ್ಲ. ನಿಜಕ್ಕೂ ಒಂದೊಂದ್ಸಲ ಈ Summer holidays ಕೊಡಬಾರ್ದು, ಈ ಸ್ಯಾಟರ್ಡೆ ಸಂಡೇ ಅಂತಲೂ ನಮಗೆ ಬರಬಾರ್ದು ಅನ್ಸ್ಬಿಡುತ್ತೆ. ಸೊ ಹಂಗಾಡಿ ಹಿಂಗಾಡಿ ಮೂರುವರೆ ಆಗೇ ಹೋಯ್ತು. ಆ ಉರಿ ಬಿಸಿಲಲ್ಲಿ ಪಾಪ ಒಬ್ಬರೇ ಕೆಲಸ ಮಾಡ್ತಾ ಇದ್ದಾರೆ ನನ್ನ ಹಸ್ಬೆಂಡು. ಯಾವ ಹುಡುಗರು ಬಂದಿಲ್ಲ, ಒಂದು ಸ್ವಲ್ಪ ಜನ ಬಂದಿದ್ದಾರೆ ಅಷ್ಟೇ. ಹಾಗಾಗಿ ಅವ್ರ ಕೆಲಸ ಅವರು ಮಾಡ್ತಾಯಿದ್ದಾರೆ, ಇವ್ರ ಕೆಲಸ ಇವರು ಮಾಡ್ತಾಯಿದ್ದಾರೆ. ನನಗೆ ಹೊಟ್ಟೆ ಎಲ್ಲ ಉರ್ದು ಸುಣ್ಣ ಆಯಿತು. ಅವರೊಬ್ಬರೇ ಕಷ್ಟಪಡುವಾಗ ನಮಗೆ ಕಣ್ತುಂಬ ನಿದ್ದೆ ಬರತ್ತಾ? ನೀವೇ ಹೇಳಿ. ಯಾವುದೇ ಗೃಹಿಣಿ ಆದರೂ ಬರಲ್ಲ. ನಾನು ಕೂಡ ಎದ್ದು ಕೆಳಗಡೆ ಬಂದೇ ಬಿಟ್ಟೆ. ಕೊಡಿ, ಏನು ಮಾಡಿಕೊಡ್ಬೇಕು ಕೊಡಿ, ಮಾಡಿಕೊಡ್ತೀನಿ ಅಂತ ಹೇಳಿ. ಅದಕ್ಕೆ ಅವ್ರು ಅಂದರು, ದಯವಿಟ್ಟು ಮಾಡೋದಾದರೆ ನೀನು ಫೋನ್ ಸೈಡ್ಗೆ ಇಟ್ಬಿಟ್ಟು ಮಾಡಮ್ಮ ಅಂತ. ಏಕೆಂದರೆ ಅವ್ರು ಹೆಂಗೆಂಗೋ ಇರ್ತಾರೆ, ನಾನು ವೀಡಿಯೋ ಮಾಡ್ತೀನಿ, ಅದಕ್ಕೆ ನೀವು ನಾನ್ಸೆನ್ಸ್ ಆಗಿ, ಎಲ್ಲರೂ ಅಲ್ಲ, ಕೆಲವೊಂದಷ್ಟು ಜನ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ. ಅದು ಬೆಲ್ಲ ಬೇಕಾ, ವೀಡಿಯೋ ಇಟ್ಬಿಟ್ಟು ಫೋನ್ ಇಟ್ಬಿಟ್ಟು ಕೆಲಸ ಮಾಡು ಅಂತ. ಸೊ ಅದಕ್ಕೆ ನಾನು ಮಾಡೋ ಕೆಲಸನೇ ವೀಡಿಯೋ ಮಾಡ್ಕೋತೀನಿ, ಅದರಲ್ಲೇನಿದೆ ಸ್ಪೆಷಲ್, ಕಳಿಸ್ಬಿಡಿ ನನ್ನ ಅಮ್ಮನ ಮನೆಗೆ ರಜಕ್ಕೆ, ನಾನು ಹೋಗಿ ಬಂದ್ಬಿಡ್ತೀನಿ ಅಂತ. ನೀನು ಅಮ್ಮನ ಮನೆಗೆ ಹೋಗ್ಬಿಟ್ರೆ ಇಲ್ಲೆಲ್ಲ ಯಾರು ಮಾಡ್ತಾರೆ, ಇದನ್ನೆಲ್ಲ ಯಾರು ನೋಡ್ಕೋತಾರೆ? ಅಮ್ಮನ ಮನೆಗೆ ಹೋಗುವಂತೆ ಇನ್ನೂ ಎರಡು ತಿಂಗಳು ರಜೆ ಇದೆ, ಫಸ್ಟ್ ಕೆಲಸ ಮುಗಿಸು ಅಂತ ರೇಗದ ಫ್ರೆಂಡ್ಸ್ ನಿಜಕ್ಕೂ. ಆಮೇಲೆ ಇನ್ನೂ ಒಂದು ಹೇಳಬೇಕು, ನಾವು ಎಷ್ಟೇ ಕಚ್ಚಾಡಿ ಎಷ್ಟೇ ಕಿತ್ತಾಡಿದ್ರೂ ಜೊತೇಲಿ ನಿಂತ್ಕೊಂಡು ಕೆಲಸ ಮಾಡೋದ್ರಲ್ಲಿರೋ ಖುಷಿ ಬೇರೆ ಇಲ್ಲ. ನೀವೆಲ್ಲ ಇದೇ ಥರನ ಕಮೆಂಟಲ್ಲಿ ಹೇಳಿ. ಸೊ ಮಸಾಲೆ ವಡೆ ಒಬ್ಬರೇ ಕರೀತಾ ಇದ್ದಾರೆ, ಮುನ್ನೂರು ನಾನ್ನೂರು ವಡೆ ಕರಿಬೇಕು ಅಂದರೆ ಏನು ಈಸಿ ಮಾತಲ್ಲ. ನಾನು ಕೂಡ ಕೈಗೆ ಕೈ ಜೋಡಿಸಿದ್ರೆ ಎಂಥ ಕೆಲಸನೂ ಬೆಟ್ಟ ಆದರೂ ಕರಗಿಸ್ಬೋದು. ಹಾಗಾಗಿ ಅದು ಬೇಯ್ಲಿ ಸುಮ್ಮನಿರೋ, ಆಮೇಲೆ ಹಾಕುವಂತೆ ಅಂತ ಹೇಳ್ತಾ ಇದ್ದಾರೆ. ಅಷ್ಟರಲ್ಲಿ ನಾನು ಕೂಡ ಸಣ್ಣ ಪುಟ್ಟ ಏನೇನು ಕೆಳಗಡೆ ಬಿದ್ದಿದೆಯೋ ಅದನ್ನೆಲ್ಲ ಎತ್ತಿಡೋಣ ಅವರು ಕರಿಯೋಷ್ಟರಲ್ಲಿ ಅಂತ ಹೇಳಿ. ಅಷ್ಟು ದೊಡ್ಡ ದೊಡ್ಡ ದಬ್ರಿಲಿ ಬಾತೆಲ್ಲ ಮಾಡಿದರು, ಅದನ್ನೆಲ್ಲ ಉಳ್ಳಿಸ್ಕೊಂಡು ತೊಳೆಯೋಣ ಅಂತ ಹೋಗ್ತಾ ಇದ್ದೆ. ಆಲ್ರೆಡಿ ಕೈಯೆಲ್ಲ ಕುಯ್ಕೊಂಡು ಸುಟ್ಕೊಂಡಿದ್ದೀನಿ. ಸ್ವಲ್ಪ ನಿಧಾನಕ್ಕೆ ಮಾಡು, ನಿನ್ನ ಕೈಲಾಗಲಿಲ್ಲ ಅಂದರೆ ಬಿಡು, ನಾ ಎತ್ಕೊಡ್ತೀನಿ, ಆ ಥರ ಮಾಡಬೇಡ, ಆ ಥರಗಾರಂಗೆ ಬುದ್ಧಿಮಠ ಅಂತಾರೆ, ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗ್ಬೇಡ, ನಿಧಾನಕ್ಕೆ ಮಾಡು, ನಿಧಾನಕ್ಕೆ ಉಳ್ಳಿಸ್ಕೊ ಅಂತ. ಸೊ ಇಷ್ಟೆಲ್ಲ ಕೆಲಸ ಮಾಡೋಕ್ಕೆ ಧೈರ್ಯ ಬೇಕು, ಗಟ್ಸ್ ಬೇಕು. ಕೆಲವೊಂದು ಇಬ್ಬರು ಲೇಡೀಸ್ ನನಗೆ ಕಮೆಂಟಲ್ಲಿ ಹೇಳಿದರು, ಯಾರೂ ಮಾಡಬಾರ್ದು ನೀನು ಮಾಡ್ತಾಯಿದ್ದೀಯಾ ಅಂತ. ಸೊ ನಾನು ಅವ್ರಿಗೆಲ್ಲ ನನ್ನ ಓಪನ್ ಚಾಲೆಂಜ್, ನಾನು ಒಂದು ದಿನ ಮಾಡೋದನ್ನು ನೀನು ಒಂದು ವಾರ ಟೈಮ್ ಕೊಡ್ತೀನಿ, ಮಾಡಿ ತೋರ್ಸಮ್ಮ. ಸೊ ಚಟ್ನಿ ಕೂಡ ರುಬ್ಬಿಟ್ಟಿದ್ರು, ಅದನ್ನು ಕೂಡ ಎತ್ತಿರಲಿಲ್ಲ. ಪಲಾವ್ ಅಂದರೆ ಟೊಮೆಟೊ ರೈಸ್ಗೆ ಚಟ್ನಿ ಬೇಕಲ್ವ, ಹಾಗಾಗಿ ಕಾಂಬಿನೇಷನ್. ಅವರೊಬ್ಬರೇ ಕಷ್ಟಪಡೋದು ನನ್ನ ಕೈಲಿ ನೋಡೋಕ್ಕಾಗಲ್ಲ ಫ್ರೆಂಡ್ಸ್. ಯಾಕಂದರೆ ದೇವರು ಎಲ್ಲ ಕೊಟ್ಟಿದ್ದಾನೆ, ಇಲ್ಲ ಅಂತಲ್ಲ, ನಾವು ಕಷ್ಟಪಟ್ಟಿರೋದಕ್ಕೆ ನಮಗೆ ಪ್ರತಿಫಲ ಕೊಟ್ಟಿದ್ದಾರೆ. ಬಟ್ ಅದನ್ನು ನಾವು ಒಳ್ಳೆ ರೀತಿ ಉಳಿಸ್ಕೋಬೇಕು ಅಂದರೆ ನಾವು ಕಷ್ಟಪಡಲೇಬೇಕು. ನಾವು ನಾವು ತಿಂದಿದ್ದೇ ತೊಳೆಯೋಕ್ಕೆ ಒಂದು ಒಂದು ದಿನ ಮುಜುಗರ ಪಟ್ಕೋತೀವಿ. ಅಯ್ಯೋ ಇವತ್ತು ಯಾರು ತೊಳಿತಾರೆ ಹೋಗಪ್ಪ, ಆಮೇಲೆ ತೊಳೆದ್ರಾಯ್ತು ಅಂತ ಅಂದ್ಕೊಳ್ಳೋರು ತುಂಬ ಜನ ಇದ್ದೀವಿ. ಸೊ ಅಂಥದ್ರಲ್ಲಿ ನಾವು ಸಾವಿರಾರು ಜನ ನೂರಾರು ಜನ ತಿಂದಿದ್ದನ್ನು ಕೈಯಲ್ಲೇ ತೊಳಿತೀವಿ ಅಂದರೆ ಅದು ನಮ್ಮ ಕರ್ತವ್ಯ, ನಮ್ಮ ಕೆಲಸ. ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನು ಅಲ್ವಾ? ಏನಾದರೂ ತಪ್ಪಾ? ಅವಮಾನನ? ಇಲ್ವಲ್ಲ, ನನಗಂತೂ ಅವಮಾನ ಇಲ್ಲ. ನೋಡೋರು ನಿಮ್ಗೇನಾದರೂ ಬೇಜಾರಾದರೆ I am extremely sorry. ನಾನು ಇರೋದೇ ಹೀಗೆ. ಸೊ ಅದನ್ನೆಲ್ಲ ನನ್ನ ಗಂಡ ನೋಡಿ, ನಾನು ಅದನ್ನೆಲ್ಲ ನಿಮಗೆ ತೋರಿಸ್ಬೇಕಾದ ಅವಶ್ಯಕತೆ ಇಲ್ಲ. ನಾನು ಅದನ್ನೆಲ್ಲ ಚೆಲ್ ಬಂದಿದೆ ಅಂತ ಕೈಯಲ್ಲಿ ಎತ್ತು ಡಸ್ಟ್ಬಿನ್ಗೆ ಹಾಕ್ತಾ ಇದ್ದಾರೆ. ಇಂಥವ್ರು ಎಷ್ಟು ಜನಕ್ಕೆ ಸಿಗ್ತಾರೆ ಫ್ರೆಂಡ್ಸ್? ಅದರಲ್ಲಿ ನಾನು ನಿಜಕ್ಕೂ ಪುಣ್ಯ ಮಾಡಿದ್ದೀನಿ. ನಾನು ಯಾವುದೇ ರೀತಿ ಮುಜುಗರ ಪಟ್ಕೊಳ್ಳಲ್ಲ, ಅವರು ಯಾವುದೇ ರೀತಿ ಅಸಹ್ಯ ಪಟ್ಕೊಳ್ಳಲ್ಲ. ಇದು ನಮ್ಮ ಕೆಲಸ. ಅದರಿಂದ ನಾವು ನಾಲ್ಕು ಕಾಸು ಸಂಪಾದನೆ ಮಾಡ್ತೀವಿ ಅಂದರೆ ಆ ಕೆಲಸ ಮಾಡೋದ್ರಲ್ಲಿ ಅವಮಾನ ಎಂಥದ್ದು, ಮುಜುಗರ ಎಂಥದ್ದು? ಕೆಲವೊಂದಷ್ಟು ಜನ ಗೊತ್ತಿದ್ದೋ ಅಥವಾ ಬೇಕು ಬೇಕು ಅಂತನೋ ಈ ಥರ ಎಲ್ಲ ಹೇಳೋರು, ನೀವು ಮಾಡಿ, ಯಾಕೆ ಸುಮ್ಮನೆ ಇದ್ದೀರಾ? ನೀವು ಮಾಡಿ, ನೀವು ತೋರಿಸಿ ಅಷ್ಟೇ ನಾನು ಹೇಳೋದು. ಬೈತಾ ಇಲ್ಲ, ಹೇಳ್ತಾ ಇರೋದು. ಹೇಳೋದಕ್ಕೂ ಬೈಯೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಆಮೇಲೆ ಲಾಸ್ಟ್ ಪ್ರೀವಿಯಸ್ ವೀಡಿಯೋಗೂ ಸುಮಾರು ಜನ ಕಮೆಂಟ್ ಮಾಡಿದ್ರಿ, ಸಿಸ್ ನಿಮಗೆ ದೇವರು, ನೀವು ಇಷ್ಟೆಲ್ಲ ಪೂಜೆ ಮಾಡ್ತೀರಾ, ದೇವ್ರು ನಿಮ್ಮನ್ನು ಕಾಪಾಡ್ತಾನೆ ಅಂತ. ಒಂದೊಂದ್ಸಲಿ ದೇವ್ರಿಗೂ ಮಂಕ್ ಬರುತ್ತೆ ಫ್ರೆಂಡ್ಸ್, ಆ ರೀತಿ ಮಾಡ್ತಾರೆ. ನನ್ನ ಮಗಳು ಕೈ ಹೆಂಗೆ ಸುಟ್ಟೋಯ್ತೋ ನನಗೆ ಗೊತ್ತಿಲ್ಲ. ಅಚಾನಕ್ಕಾಗಿ ಸ all of a sudden within fraction of ಸೆಕೆಂಡಲ್ಲಿ ಆ ರೀತಿ ಆಗಿದೆ. ಅವಳು ಇವತ್ತು ನನಗೆ ವೀಡಿಯೋ ಮಾಡಿಕೊಡ್ತಾ ಇಲ್ಲ, ಸುಮಾರು ಒಂದು ವರ್ಷದಿಂದ ವೀಡಿಯೋ ಮಾಡ್ತಿದ್ದಾಳೆ. ಅಷ್ಟು ಬೇಗ ಹೆಂಗೆ ಸುಟ್ಟೋಯ್ತು ನಿಜಕ್ಕೂ ನಂಗೆ ಗೊತ್ತಿಲ್ಲ. ಅದಕ್ಕೆಲ್ಲ ಈ ನೆಗೆಟಿವ್ ಎನರ್ಜಿನೇ ಕಾರಣ. ಅದಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟೆಲ್ಲ ಕೆಲಸ ಮಾಡಿ ನನ್ನ ಹಸ್ಬೆಂಡ್ಗೆ ನಿಜಕ್ಕೂ ಸುಸ್ತಾಗಲ್ವಾ? ನನಗೆ ಸುಸ್ತಾಗೋದಲ್ಲಿ ನನ್ನ ಹಸ್ಬೆಂಡ್ಗೆ ಸುಸ್ತಾಗಲ್ವಾ? ಕೂತ್ಕೊಂಡು ಅವಳ ಮಗಳ ಜೊತೆ ಕೇರಮ್ ಆಡ್ತಾ ಇದ್ದಾರೆ ಹ್ಯಾಪಿಯಾಗಿ. ಬಟ್ ಕೇರಮಲ್ಲಿ ಅವ್ರನ್ನ ಸೋಲ್ಸೋ ಅಂಥವ್ರು ಇನ್ನೊಬ್ರಿಲ್ಲ. ಅವ್ರ ಜೊತೆ ಕೇರಮಿಗೆ ಕುತ್ಕೊಂಡ್ರೆ ಪಾಪರ್ ಚಿಟ್ಟಿ ಮಾಡಿ ಕಳಿಸ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಅವ್ರ ಜೊತೆ ಆಡೋಕ್ಕೆ ಹೋಗಲ್ಲ, ನೀನೇ ಆಡು ಅಂತ ಹೇಳ್ತೀನಿ. ಎಷ್ಟು ಚೆಂದ ಕೇರಮ್ ಆಡ್ತಾರೆ ಅಂದರೆ ಅಷ್ಟು ಕಾನ್ಸಂಟ್ರೇಷನ್ ಅವರಿಗೆ. ಅದು ನನಗೆ ನೋಡೋಕ್ಕೆ ಖುಷಿ. ಅದು ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತಾಯಿದ್ದೀನಿ. ಇಷ್ಟೆಲ್ಲ ಆದಮೇಲೆ ನೈಟ್ ಎಂಟೂವರೆ ಒಂಬತ್ತು ಗಂಟೆ ಹಾಗೆ ಹೋಯಿತು. ಅವರಿಬ್ರಿಗೂ ಚಪಾತಿ ಮಾಡ್ತೀನಿ ಕಲಸಿ ಇಟ್ಟಿದ್ದೀನಿ ಅಂದೆ. ಬೇಡ ಮಮ್ಮಿ ನಂಗೆ ಬಿರಿಯಾನಿನೇ ಕೊಡು ಅಂತ ನನ್ನ ಮಗ, ಅವನಿಗೆ ತುಂಬ ಇಷ್ಟ ಆಯಿತು ಬಿರಿಯಾನಿ. ಅದನ್ನೇ ಬಿಸಿ ಮಾಡಿ ಕೊಟ್ಟೆ. ಬಿರಿಯಾನಿ, ಕಬಾಬ್ ಮತ್ತು ಮೊಟ್ಟೆ ಅದನ್ನೆಲ್ಲ ತಿಂದ. ಸೊ ನಾನು ಫೈನಲಿ ಸತೀಶ್ಗೆ ನನಗೆ ಅಂತ ಹೇಳಿ ಚಪಾತಿ ಮಾಡ್ತಾಯಿದ್ದೀನಿ. ಯಾಕಂದರೆ ನಾಳೆ ಮಂಡೇ ಇರುತ್ತೆ. ಮಂಡೇ ಅಂದಮೇಲೆ ನಾವು ನಾನ್ ವೆಜ್ ಏನೂ ಇಟ್ಕೊಳ್ಳಲ್ಲ. ಈ ಸ್ವಲ್ಪ ಚಾಪ್ಸ್ ಗೊಜ್ಜೆಲ್ಲ ಇತ್ತು, ಸ್ವಲ್ಪ ಬಿಸಿನೀರು ಕೂಡ ಕಾಯಿಸ್ದೆ. ಯಾಕೋ ಗಂಟ್ಲು ಇಚ್ಚಿ ಇಚ್ಚಿ ಆಗ್ತಾಯಿತ್ತು, ಕುಡಿಯೋಣ ಅಂತ ಹೇಳಿ. ಸೊ ಚಾಪ್ಸ್ ಗೊಜ್ಜೆಲ್ಲ ಬಿಸಿ ಮಾಡಿ ಚಪಾತಿ ಮಾಡೋಣ ಸರಿ ಹೋಗುತ್ತೆ ಅಂತ ಹೇಳಿ ಬೇಗ ಬೇಗ ಚಪಾತಿ ಹಿಟ್ಟೆಲ್ಲನೂ ಉಂಡೆ ಮಾಡಿಕೊಂಡು ಚಪಾತಿ ಲಟ್ಸೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಚಪಾತಿ ಎಲ್ಲ ಬೇಯಿಸಿ ಹಾಟ್ ಬಾಕ್ಸ್ಗೆ ಹಾಕಿದ್ಮೇಲೆ ಏನೇನು ಮಿಕ್ಕಿತ್ತೋ ಅದನ್ನೆಲ್ಲ ನಮ್ಮನೆ ಹತ್ರ ಒಂದು ಕರಿಯ ನಾಯಿ ಇದೆ, ಸ್ವಲ್ಪ ಮೊಸರು ಬಜ್ಜಿ ಮಿಕ್ಕಿತ್ತು ಅದನ್ನು ಹಾಗೆ ಇಟ್ಟು ಮಿಕ್ಕಿದ್ದೆಲ್ಲನೂ ಸ್ವಲ್ಪ ಡಸ್ಟ್ಬಿನ್ಗೆ ಹಾಕೋಂಥದ್ದೆಲ್ಲ ಹಾಕ್ಬಿಟ್ಟು, ಈ ಮಕ್ಕಳು ತಿಂದಿದ್ದಂಥದ್ದು ಪ್ಲೇಟು ಮತ್ತು ಬೆಳಗ್ಗೆ ಮಾಡಿದ ಬಿರಿಯಾನಿ ಪಾತ್ರೆ ಎಲ್ಲ ಹಾಗೆ ಇತ್ತು. ಅದನ್ನೆಲ್ಲ ನಾನೇ ಕ್ಲೀನ್ ಮಾಡಬೇಕು. ಬೆಳಗ್ಗೆ ಮಂಡೇ ನಂಗೆ ಇದನ್ನೆಲ್ಲ ಮಾಡೋಕ್ಕೆ ಅಷ್ಟು ಪೇಷನ್ಸ್ ಇರೋದಿಲ್ಲ. ಹಾಗಾಗಿ ಎಲ್ಲ ಈಗಲೇ ನೀಟಾಗಿ ಮಾಡಿಕೊಂಡ್ರೆ ಬೆಳಗ್ಗೆ ಮೂಡು ಕೂಡ ಫ್ರೆಶ್ ಆಗಿರುತ್ತೆ ಅಂತ ಹೇಳಿ ಎಲ್ಲ ನೀಟಾಗಿ ಮೂಳೆ ಎಲ್ಲ ಕರಿಯಾಗಂಗೆ ಹಾಕೋಣ ಅಂತ ಹೇಳಿ ಸೈಡ್ಗೆ ಎತ್ತಿಟ್ಬಿಟ್ಟು ಮಿಕ್ಕಿದ ಎಲ್ಲ ಕೆಲಸ ಫಟ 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 ಅಂತ ಮಾಡ್ಕೊಂಬಿಟ್ಟೆ. ಚಪಾತಿ ಒಸ್ಸಿದ ಮೇಲೆ ಗ್ಯಾಸ್ ಕಟ್ಟೆ ಗಲೀಜಾಗುತ್ತೆ. ಸ್ವಲ್ಪ ಪಾತ್ರೆ ಇತ್ತು, ಎಲ್ಲ ತೊಳೆದೆ. ಈಗ ನೋಡಿ ಸಿಂಕ್ ಎಲ್ಲ ಸಮಾಧಾನ ಅನ್ನಿಸ್ತು ನನಗೆ. ಸ್ವಲ್ಪ ಅಡುಗೆ ಮನೆ ನೆಲ ಕೂಡ ಎಲ್ಲ ಗಲೀಜಾಗಿತ್ತು, ಹಾಗೆ ನೀಟಾಗೆಲ್ಲ ಒರೆಸ್ಕೊಂಡೆ. ಯಾಕಂದರೆ ಬೆಳಗ್ಗೆ ಎದ್ದು ಮತ್ತೆ ಒರೆಸೇ ಒರೆಸ್ತೀನಿ, ಅಲ್ಲಿ ತನಕನಾದರೂ ನೀಟಾಗಿರಲಿ ಅನ್ನೋ ಒಂದು ಗುಡ್ ಇಂಟೆನ್ಷನ್ ಅಷ್ಟೇ. ಏನೇ ಮಾಡಿದ್ರೂ ಅಡುಗೆ ಮನೆ ಕ್ಲೀನ್ ಆಗಿಬಿಟ್ರೆ ಒಂದು ಸಮಾಧಾನ. ನಂತರ ನೀವು ಕೂಡ ಕಮೆಂಟಲ್ಲಿ ಹೇಳಿ. ಈಗ ಅದನ್ನೆಲ್ಲ ತೊಗೊಂಡೋಗಿ ಕರಿಂಗ್ ಹಾಕಿ ಬರಬೇಕು ನಾನು. ಇಷ್ಟು ಟೈಮ್ ಎಷ್ಟು ಗೊತ್ತಾ? ಹತ್ತು ಗಂಟೆ.
ಎಲ್ಲ ಕೆಲಸ ಫೈನಲಿ ಮುಗ್ದಿದೆ. ತುಂಬ ಟಯರ್ಡ್ ಆಗಿದೆ. ಬೆಳಗ್ಗೆಯಿಂದ ನಿಜಕ್ಕೂ ನಿದ್ದೆ ಮಾಡಿಲ್ಲ. ಟೈಮ್ ಬಂದು ಕರೆಕ್ಟಾಗಿ ಹತ್ತು ಹತ್ತಾಗ್ತಾ ಬಂತು. ಸತೀಶ್ ಇಲ್ಲ, ಎಲ್ಲ ಹೋಗಿದ್ದಾರೆ. ಅವರು ಬೆಳಗ್ಗೆಯಿಂದ ಸುಸ್ತಾಗಿದೆ ಅವ್ರಿಗೂ ಕೂಡ, ಏನೋ ಫ್ರೆಂಡ್ಸ್ ಜೊತೆ. ಸೊ ನೀನು ಊಟ ಮಾಡಮ್ಮ, ನನಗೋಸ್ಕರ ಕಾಯಬೇಡ, ನಾ ಬರೋದು ಲೇಟ್ ಆಗುತ್ತೆ, ನೀನು ಊಟ ಮಾಡಿ ಮಲ್ಗು, ನಾನು ಬಂದಮೇಲೆ ಇಬ್ಬರಿಸ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಎರಡು ಚಪಾತಿ, ಸ್ವಲ್ಪ ಚಾಪ್ಸ್ ಗ್ರೇವಿ ಇತ್ತು ಹಾಕ್ಕೊಂಡು, ಸ್ವಲ್ಪ ಮೊಸರು ಬಜ್ಜಿ ಹಾಕ್ಕೊಂಡು ಕೂತ್ಕೊಂಡೆ. ಮಲ್ಕೊಂಡ್ರೆ ಸಾಕು ಅನ್ಸೋ ಥರ ಫೀಲ್ ಆಗ್ತಾಯಿದೆ. ಈ ಟಯರ್ಡ್ನೆಸ್ಗೆ ನಿಜಕ್ಕೂ ನಿದ್ದೆ ಬರಲ್ಲ. ಸುಮ್ಮನೆ ಹೊರಳಾಡ್ಬೇಕು ಹಾಸಿಗೆ ಮೇಲೆ. ನನ್ನ ಮಗನಿಗೂ ಯಾಕೋ ನಿದ್ದೆ ಬರ್ತಾಯಿಲ್ಲ, ಸುಮ್ಮನೆ ಹೊರಳಾಡ್ತಾ ಇದ್ದಾನೆ. ಸೊ ರಜಾ ಹೋಗ್ತೀನಿ, ಹೋಗಲ್ಲ ಅಂತಲ್ಲ, ಬಟ್ ಈಗ ಸದ್ಯಕ್ಕೆ ಹೋಗಲ್ಲ. ಸುಮಾರು ಫಂಕ್ಷನ್ಸ್ ಇದ್ದಾವೆ, ಒಕೇಶನ್ಸ್ ಎಲ್ಲ ಮುಗಿಸ್ಕೊಂಡು ಒಟ್ಟಿಗೆ ಫೈನಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ಡೇ ವ್ಲಾಗ್. ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching. Keep supporting me, bottom of my heart. Love you so much. Please bless me. ಈ ನೆಗೆಟಿವ್ ಎನರ್ಜಿ ಏನಿದೆ ಅದೆಲ್ಲ ಆದಷ್ಟು ಬೇಗ ನಮ್ಮ ಫ್ಯಾಮಿಲಿ ಬಿಟ್ಟು ಹೋಗಲಿ ಅಂತ ಹರಸಿ ಆಶಿಸಿ ಅಷ್ಟೇ ಕೇಳ್ಕೊಳ್ಳೋದು. ನಾನು ಇರೋದೇ ಹೀಗೆ ಫಟ್ಫಟ ಅಂತ ಮಾತಾಡ್ತೀನಿ, ಯಾವುದೇ ರೀತಿ ಕಲ್ಮಶ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಸಪೋರ್ಟ್ ಮಾಡಿ, ವ್ಯೂಸ್ ಕೊಡಿ. It's my humble request, please ದಯವಿಟ್ಟು ವ್ಯೂಸ್ ಕೊಡಿ ಅಷ್ಟೇ ಕೇಳ್ಕೊಳ್ಳೋದು. Keep supporting me. Love you ಜಾಸ್ತಿ ನಿಮ್ಮ ಶ್ವೇತಾ ಕಡೆಯಿಂದ ಅಂತ ಹೇಳ್ತಾ, this is Swetha signing off. Bye. ತಿಂದು ಮಲಗ್ತೀನಿ, ನೆಕ್ಸ್ಟ್ ವಾಲ್ ಸಿಗ್ತೀನಿ. Bye, tata, love you, love you, love you.